ಸಿಲಿಕಾನ್ ಸಿಟಿಯಲ್ಲಿ ಬೆಳ್ಳಂಬೆಳಗ್ಗೆ ಧಾರಾಕಾರವಾಗಿ ಮಳೆ ಸುರಿತಾನೇ ಇದೆ. ಮೆಜೆಸ್ಟಿಕ್ ಕಾರ್ಪೊರೇಷನ್ ಮಲ್ಲೇಶ್ವರಂ ಸುತ್ತಮುತ್ತ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಈ ಧಾರಾಕಾರ ಮಳೆ ಹಿನ್ನೆಲೆಯಲ್ಲಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಸರ್ವೇ ಸಾಮಾನ್ಯವಾಗಿ ಈ ರೀತಿಯಾಗಿ ಆಗತ್ತೆ. ಭಾರಿ ಮಳೆಯಿಂದಾಗಿ ಹಲವೆಡೆ ರಸ್ತೆಗಳು ಜಲಾವೃತವಾಗಿದೆ. ರಸ್ತೆಯ ಮೇಲೆ ಒಂದೆರಡು ಅಡಿಗಳಷ್ಟು ನೀರು ನಿಲ್ತಾ ಇರೋ ಹಿನ್ನೆಲೆಯಲ್ಲಿ ವಾಹನ ಸವಾರರಿಗೆ ಸರ್ವೇ ಸಾಮಾನ್ಯವಾಗಿ ಸಮಸ್ಯೆ ಉಂಟಾಗುತ್ತೆ. ಓಕಳಿಪುರಂ ಅಂಡರ್ ಪಾಸ್ನಲ್ಲಿ ಸಂಚಾರ ಸಂಕಷ್ಟ ಆಗಿದೆ. ಆಂಬ್ಯುಲೆನ್ಸ್, ಆಟೋ ನೀರಲ್ಲಿ ಸಿಲುಕಿ ಚಾಲಕರು ಪರದಾಡಿದ್ದಾರೆ. ಜೋರು ಮಳೆಯಿಂದಾಗಿ ರಸ್ತೆಗಳು ಹೊಳೆಯಂತಾಗಿದ್ದಾವೆ. ಬೆಳಂಬೆಳಿಗ್ಗೆ ವರುಣನ ಎಂಟ್ರಿಯಿಂದಾಗಿ ಅನೇಕ ಕಡೆಗಳಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಮುಂಭಾಗದ ರಸ್ತೆ ಸಂಪೂರ್ಣವಾಗಿ ಮುಳುಗೋಗಿದೆ. ರಸ್ತೆ ಮೇಲೆ ಎರಡು ಅಡಿಗಳಷ್ಟು ನೀರು. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ವಿ. ಈ ರೀತಿಯಾದಂತಹ ಅಸ್ತವ್ಯಸ್ತಗಳು ಉಂಟಾಗಿದೆ. ಸಂಚಾರದಲ್ಲಿ ಅಸ್ತವ್ಯಸ್ತವಾಗಿದೆ ಬೆಂಗಳೂರಿನ ನಾನಾ ಕಡೆಗಳಲ್ಲಿ. ಒಂದಿಷ್ಟು ಮಳೆ ಬಂದರೂ ಕೂಡ ಈ ರೀತಿಯಾದಂತಹ ಅವಾಂತರಗಳಾಗತ್ತೆ. ಸರಿಯಾಗಿ ಡ್ರೈನೇಜ್ಗಳ ನಿರ್ವಹಣೆ ಇಲ್ಲ, ನೀರು ಸರಾಗವಾಗಿ ಹರಿದು ಹೋಗೋದಕ್ಕೆ ಆಗ್ತಿಲ್ಲ. ಹಾಗಾಗಿ ಚರಂಡಿಗೆ ಹೋಗುವಂತಹ ನೀರು ರಸ್ತೆಯ ಮೇಲ್ಭಾಗದಲ್ಲಿ ನಿಂತ್ಕೊಳ್ಳುತ್ತೆ. ಎಲ್ಲಿ ತಗ್ಗು ಗುಂಡಿಗಳಿದೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಓಮಿನಿ ಕಾರ್ ಹೋಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಸಡನ್ ಆಗಿ ಅಲ್ಲಿ ತಗ್ಗಿಗೆ ಬೀಳುತ್ತೆ. ರಸ್ತೆ ಗುಂಡಿಗಳನ್ನ ಸರಿಯಾಗಿ ಮುಚ್ಚಿಲ್ಲ ಕೆಲವು ಕಡೆಗಳಲ್ಲಿ. ಈ ರೀತಿಯಾದಂತಹ ಸಮಸ್ಯೆ ಇದೆ. ಅದರ ಮೇಲೆ ಎರಡು ಅಡಿಗಳಷ್ಟು ನೀರು ನಿಂತಾಗ ವಾಹನ ಸವಾರರಿಗೆ ಸಹಜವಾಗಿ ಈ ರೀತಿಯಾದಂತಹ ತೊಂದರೆ ಆಗತ್ತೆ. ಒಂದು ಅರ್ಧ ಗಂಟೆ ಮಳೆ ಬಂದ್ಬಿಟ್ರೆ ಸಾಕು, ಬೆಂಗಳೂರಿನ ಸ್ಥಿತಿ ಹೀಗೆ ಇರುತ್ತೆ. ಡ್ರೈನೇಜ್ಗಳ ನಿರ್ವಹಣೆ ಒಂದ್ ಕಡೆ ಇಲ್ಲ, ಚರಂಡಿಗಳ ವ್ಯವಸ್ಥೆ ಇಲ್ಲ. ಚರಂಡಿಗಳ ವ್ಯವಸ್ಥೆ ಇದ್ರೂ ಕೂಡ ಅದನ್ನ ಹೂಳೆತ್ತುವಂತಹ ಕಾರ್ಯ ಆಗೋದಿಲ್ಲ ಬೇಸಿಗೆ ಟೈಮ್ನಲ್ಲಿ. ಮಳೆಗಾಲದಲ್ಲಿ ಈ ರೀತಿಯಾಗಿ ಸಮಸ್ಯೆಯನ್ನ ಅನುಭವಿಸಲೇಬೇಕಾದಂತಹ ಪರಿಸ್ಥಿತಿ ಬೆಂಗಳೂರಿಗೆ ಬಂದೊದಗುತ್ತೆ.
ಬೆಳ್ಳಂಬೆಳಗ್ಗೆ ಸುರಿದ ಭಾರೀ ಮಳೆಗೆ ಬೆಂಗಳೂರಿನ ಬಹುತೇಕ ರಸ್ತೆಗಳಲ್ಲಿ ಕೆರೆಯಂತಾಗಿ ಪರಿವರ್ತನೆ ಆಗಿರುವಂಥದ್ದು. ನಾವಿವಾಗ ಓಕಳಿಪುರಂ ರಸ್ತೆಯ ಬ್ರಿಡ್ಜ್ ಕೆಳಗಡೆ ಇದ್ದೀವಿ. ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ಪ್ರತಿ ಸಾರಿ ಮಳೆ ಬಂದಾಗಲೂ ಕೂಡ ಸಾಕಷ್ಟು ನೀರು ನಿಂತ್ಕೊಂಡು ವಾಹನ ಸಂಚಾರಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರುವಂಥದ್ದು. ಜೊತೆಗೆ ಏನು ಬ್ರಿಡ್ಜ್ ಕೆಳಗಡೆ ಜಾಸ್ತಿ ನೀರು ನಿಂತಿದ್ದ ಪರಿಣಾಮವಾಗಿ ಒಂದು ಆಂಬುಲೆನ್ಸ್ ಕೂಡ ನೀರಿನಲ್ಲಿ ಸ್ಟಕ್ ಆಗಿರುವಂಥದ್ದು. ಈಗ ನೋಡ್ತಾ ಇದ್ದೀರಾ, ವಾಹನ ಕೂಡ ಕೆಟ್ಟು ನಿಂತಿರುವಂಥದ್ದು. ಸಾಕಷ್ಟು ನೀರು ಈಗ ಯಾವ ರೀತಿ ನಿಂತಿದೆ ಅನ್ನುವಂಥದ್ದು, ಅಷ್ಟರ ಮಟ್ಟಿಗೆ ಮಳೆ ಆಗಿರುವಂಥದ್ದು. ಈ ಒಂದು ಬ್ರಿಡ್ಜ್ ಕೆಳಗಡೆ ಪ್ರತಿ ಸಾರಿ ಮಳೆ ಬಂದಾಗಲೂ ಕೂಡ ಸಾಕಷ್ಟು ನೀರು ನಿಂತ್ಕೊಂಡು ಪರಿಣಾಮ ಸಾಕಷ್ಟು ವಾಹನ ಸಂಚಾರಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ದ್ವಿಚಕ್ರ ವಾಹನಗಳು ಓಡಾಟಕ್ಕಂತೂ ಸಾಕಷ್ಟು ಸಮಸ್ಯೆ ಆಗ್ತಾ ಇರುವಂಥದ್ದು. ಸಾಕಷ್ಟು ಜೋರು ಮಳೆ ಬಂದ ಪರಿಣಾಮವಾಗಿ ಏನು ಸಾಕಷ್ಟು ನೀರು ನಿಂತ್ಕೊಂಡಿದೆ. ಹೀಗಾಗಿ ವಾಹನ ಸಂಚಾರಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಬೆಂಗಳೂರಿನ ಬಹುತೇಕ ಕಡೆ ಬೆಳಂಬೆಳಗ್ಗೆ ಮಳೆ ಆಗಿರೋ ಹಿನ್ನೆಲೆಯಲ್ಲಿ ವಾಹನ ಸಂಚಾರಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಮೆಜೆಸ್ಟಿಕ್, ಮಲ್ಲೇಶ್ವರಂ, ಶೇಷಾದ್ರಿಪುರಂ, ಕಾರ್ಪೊರೇಷನ್, ಶಾಂತಿನಗರ ಸೇರಿದಂತೆ ಹಲವು ಕಡೆ ಭಾರಿ ಮಳೆ ಆಗಿರುವಂತದ್ದು. ಅಂದ್ರೆ ಬೆಳಗಿನ ಜಾವ ಸುಮಾರು ನಾಲ್ಕು ಗಂಟೆಗೆ ಮಳೆ ಮಳೆ ಬಂದಿರೋ ಹಿನ್ನೆಲೆಯಲ್ಲಿ ವಾಹನಗಳು ಕಡಿಮೆ ಸಂಖ್ಯೆಯಲ್ಲಿ ಓಡಾಟ ಇರೋ ಇರೋದ್ರಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇಲ್ಲ. ಈ ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆ ಆರು ಗಂಟೆ ಸುಮಾರಿಗೆ ಸಾಕಷ್ಟು ಮಳೆ ಆಗಿ ಆಗಿರೋ ಹಿನ್ನೆ ಆಗಿದ್ರೆ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗುವಂತಹ ಸಾಧ್ಯತೆ ಇತ್ತು. ಇದೀಗ ಮಳೆ ಏನು ದಿಢೀರ್ ಮಳೆಯಿಂದಾಗಿ ಸಾಕಷ್ಟು ವಾಹನಗಳು ಓಡಾಟಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರುವಂತದ್ದು. ಜೊತೆಗೆ ಈ ಒಂದು ವಾಹನ ಕೂಡ ಕೆಟ್ಟು ನಿಂತಿರುವಂತದ್ದು. ಹೀಗಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಹೀಗಾಗಿ ಈ ಒಂದು ಬಹುತೇಕ ಬೆಂಗಳೂರಿನ ಎಲ್ಲ ಕಡೆ ಕೂಡ ಮಳೆಯಾಗಿ ವಾಹನ ಸವಾರರು ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಹೀಗಾಗಿ ಬಿ ಬಿ ಎಂ ಪಿ ಕೂಡ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡು ಈ ಒಂದು ಓಕಳಿಪುರಂ ಅಂಡರ್ ರಸ್ತೆಯಲ್ಲಿ ಇದನ್ನ ಸರಿಪಡಿಸುವಂತ ಒಂದು ಕೆಲಸಕ್ಕೆ ಮುಂದಾಗಿತ್ತು. ಹೀಗಾಗಿ ಸದ್ಯದ ಮಟ್ಟಿಗೆ ಏನ್ ಮಳೆ ನೀರು ಬಂದಂತ ಬಿದ್ದಂತ ನೀರು ಸರಾಗವಾಗಿ ಹರಿದುಕೊಂಡು ಹೋಗುವಂತ ವ್ಯವಸ್ಥೆ ಮಾಡಿದ್ರು ಕೂಡ ಸಾಕಷ್ಟು ನೀರು ನಿಂತ್ಕೊಂಡು ವಾಹನ ಸವಾರರಿಗೆ ಅಡಚಣೆ ಆಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಕೆಲವೊಂದಿಷ್ಟು ಏರಿಯಾಗಳಲ್ಲಿ ಈ ರೀತಿಯಾಗಿ ಸಮಸ್ಯೆ ಉಂಟಾಗಿದೆ. ಯಾಕಂದ್ರೆ ಡ್ರೈನೇಜ್ಗಳನ್ನ, ಚರಂಡಿಗಳನ್ನ ಸರಿಯಾಗಿ ಕ್ಲೀನ್ ಮಾಡೋದಿಲ್ಲ. ಮಳೆ ಇಲ್ಲದಂತಹ ಸಂದರ್ಭದಲ್ಲಿ ಆ ಎಲ್ಲ ಕೆಲಸಗಳನ್ನ ಮಾಡಿದ್ರೆ ಇಂತಹ ಪರಿಸ್ಥಿತಿ ಈಗ ಉದ್ಭವ ಆಗೋದಿಲ್ಲ. ಯಾವಾಗ ಮಳೆ ಬಂದರೂ ಕೂಡ ಇದೇ ರೀತಿಯಾದಂತಹ ವ್ಯವಸ್ಥೆ ಆಗತ್ತೆ, ಸಮಸ್ಯೆ ಆಗತ್ತೆ. ಬೈಕ್ ಸವಾರರ ಗೋಳಂತೂ ಹೇಳೋದೇ ಬೇಡ. ಎಲ್ಲಿ ತಗ್ಗು ಗುಂಡಿ ಇದೆ, ಯಾವಾಗ ಬೀಳ್ತೀವೋ, ಕೈಯಲ್ಲಿ ಜೀವ ಹಿಡ್ಕೊಂಡು ಗಾಡಿ ಓಡಿಸುವಂತಹ ಪರಿಸ್ಥಿತಿ ಇದೆ. Majestic, Okalipuram, Rajajinagar, Shantinagar, corporation circle ಈ ರೀತಿಯಾಗಿ ಕೆಲವೊಂದಿಷ್ಟು ಭಾಗಗಳಲ್ಲಿ ಬೆಳಿಗ್ಗೆಯಿಂದ ಧಾರಾಕಾರವಾಗಿ ಮಳೆ ಆಗಿದೆ. ನೋಡಿ, ಒಂದು ಅರ್ಧ ಗಂಟೆ ಮಳೆ ಸುರಿದು ಬಿಟ್ರೆ ಈ ರೀತಿಯಾದಂತಹ ದುಸ್ಥಿತಿ ಎದುರಾಗುತ್ತೆ ಬೆಂಗಳೂರಲ್ಲಿ. ಹಾಗಾಗಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು, ಡ್ರೈನೇಜ್ಗಳನ್ನು ಕ್ಲೀನ್ ಮಾಡಿಸ್ಬೇಕು, ಮಳೆ ಇಲ್ಲದಂತಹ ಸಂದರ್ಭದಲ್ಲಿ ಹೂಳೆತ್ತುವಂತಹ ಕೆಲಸ ಆಗಬೇಕು. ಇಲ್ಲಿ ಪ್ಲಾಸ್ಟಿಕ್, ಮಣ್ಣು ಎಲ್ಲ ತುಂಬಿ ನೀರು ಹೋಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆ ರೀತಿಯಾಗಿ ತುಂಬಿಕೊಂಡು ಹೋಗಿರುತ್ತವೆ ಚರಂಡಿಗಳು. ಹಾಗಾಗಿ ಮಳೆ ಆದಂಥ ಮಳೆ ಬಿದ್ದಾಗ ಆ ನೀರೆಲ್ಲಿ ಹೋಗುತ್ತೆ? ರಸ್ತೆ ಮೇಲೆ ನಿಲ್ಲುತ್ತೆ. ಸುಮಾರು ಒಂದಡಿ ಎರಡು ಅಡಿಗಳಷ್ಟು ನೀರು ರಸ್ತೆ ಮೇಲೆ ಯಾವ ರೀತಿಯಾಗಿ ನಿಂತ್ಕೊಂಡಿದೆ ಅಂತ ನೋಡ್ತಿದ್ದೀವಿ. ಇದ್ರ ಜೊತೆಗೆ ತಗ್ಗುಗುಂಡಿಗಳ ಸಮಸ್ಯೆ ಮತ್ತೊಂದು. ಎಲ್ಲಿ ಎಷ್ಟು ದೊಡ್ಡ ಮಟ್ಟದ ತೆಗ್ಗಿದೆ ಅಂತ ಹೇಗೆ ಗೊತ್ತಾಗತ್ತೆ? ಏಕಾಏಕಿ ಬಂದಂತ ವಾಹನಗಳು ಆ ತಗ್ಗಲ್ಲಿ ಸ್ಟ್ರಕ್ ಆಗ್ತಾವೆ. ಈ ರೀತಿಯಾದಂತಹ ಸಮಸ್ಯೆಗಳನ್ನು ವಾಹನ ಸವಾರರು ಎದುರಿಸ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ಸುರಿದಂತಹ ಧಾರಾಕಾರ ಮಳೆಗೆ ಇಡೀ ಬೆಂಗಳೂರು ನಗರದ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿರುವಂತದ್ದು. ಈಗ ನಾವಿವಾಗ ಚಿಕ್ಕಪೇಟೆಯ ಮೆಟ್ರೋ ಸ್ಟೇಷನ್ ಮುಂಭಾಗದಲ್ಲಿದ್ದೀವಿ. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ರಸ್ತೆಯಲ್ಲಿ ಸುಮಾರು ಎರಡು ಅಡಿಗಳಷ್ಟು ನೀರು ನಿಂತಿರುವಂತದ್ದು. ಈ ಒಂದು ರಸ್ತೆ ಸುಮಾರು ಒಂದು ಕಿಲೋಮೀಟರ್ ಉದ್ದಕ್ಕೂ ಕೂಡ ರಸ್ತೆ ಸಂಪೂರ್ಣವಾಗಿ ಬ್ಲಾಕ್ ಆಗಿರುವಂತದ್ದು. ಅಂದ್ರೆ ಈ ಒಂದು ರಸ್ತೆಯಲ್ಲಿ ಬರುವಂತಹ ವಾಹನಗಳಾಗಿರ್ಬೋದು, ಜೊತೆಗೆ ದ್ವಿಚಕ್ರ ದ್ವಿಚಕ್ರ ವಾಹನಗಳು ಕೂಡ ಹೋಗಲಾಗದೆ ಸಾಕಷ್ಟು ವಾಹನಗಳು ಕೆಟ್ಟೋಗಿ ನಿಂತಿರುವಂತದ್ದು. ಜೊತೆಗೆ ಬೆಳ್ಳಂಬೆಳಗ್ಗೆ ಮಳೆ ಧಾರಾಕಾರವಾಗಿ ಸುರಿಯುತ್ತಿರೋ ಹಿನ್ನೆಲೆಯಲ್ಲಿ ಮೆಟ್ರೋ ಸ್ಟೇಷನ್ಗೆ ಬರುವಂತಹ ಪ್ರಯಾಣಿಕರಿಗೂ ಕೂಡ ತೊಂದರೆ ಆಗ್ತಾ ಇರುವಂತದ್ದು. ಈಗ ನೀವು ನೋಡ್ತಾ ಇದ್ದೀರಾ, ರಸ್ತೆಯಲ್ಲಿ ಸಂಪೂರ್ಣವಾಗಿ ಪಕ್ಕದ ವಾಹನಗಳು ಕೂಡ ಸಂಪೂರ್ಣವಾಗಿ ಬ್ಲಾಕ್ ಆಗಿರುವಂತದ್ದು. ಯಾಕೆಂತಂದ್ರೆ ಈ ಒಂದು ರಸ್ತೆಯಲ್ಲಿ ಮುಂದಕ್ಕೆ ಚಲಿಸಕ ಚಲಿಸಲು ಆಗದೆ ಸಾಕಷ್ಟು ವಾಹನ ಸವಾರರು ಹರಸಾಹಸವನ್ನ ಪಡ್ತಾ ಇರುವಂತದ್ದು. ಹೀಗಾಗಿ ಬೆಳಗಿನ ಜಾವ ಧಾರಾಕಾರವಾಗಿ ಸುರಿದಂತಹ ಮಳೆಗೆ ಇಡೀ ನಗರ ಬೆಂಗಳೂರಿನ ಬಹುತೇಕ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿವೆ. ಹೀಗಾಗಿ ಬಿಬಿಎಂಪಿ ಅಧಿಕಾರಿಗಳು ಏನು ಪ್ರತಿ ಸಲ ಮಳೆ ಬಂದಾಗಲೂ ಕೂಡ ಸಾಕಷ್ಟು ಎಚ್ಚೆತ್ಕೊಳ್ಳೋದಿಲ್ಲ. ಈ ರೀತಿ ಅವಾಂತರಗಳು ಸೃಷ್ಟಿಯಾದಾಗ ಮಳೆ ಬಂದಂತ ಸಂದರ್ಭದಲ್ಲಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಅವ ನೀರು ಸರಾಗವಾಗಿ ಹರಿದೋಗೋದಕ್ಕೆ ಮಾಡಿರೋದಿಲ್ಲ. ಹೀಗಾಗಿ ಪ್ರತಿ ಸರಿ ಮಳೆ ಬಂದಾಗಲೂ ಕೂಡ ಈ ರೀತಿ ಅವಾಂತರಗಳು ಸೃಷ್ಟಿಯಾಗ್ತವೆ ಅನ್ನುವಂತ ಒಂದು ಮಾತನ್ನ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ರು. ಹೀಗಾಗಿ ಸಾಕಷ್ಟು ವಾಹನಗಳು ಏನು ಬೆಳ್ಳಂಬೆಳಗ್ಗೆ ಮಾರ್ಕೆಟ್ಗೆ ಬರ್ತಾ ಇದ್ವು ಚಿಕ್ಕಪೇಟೆಯ ರಸ್ತೆಯಲ್ಲಿ, ಆ ರಸ್ತೆ ಸಂಪೂರ್ಣವಾಗಿ ಬ್ಲಾಕ್ ಆಗಿರುವಂತದ್ದು. ಈಗ ಈ ಒಂದು ಮೆಟ್ರೋ ಸ್ಟೇಷನ್ ಮುಂಭಾಗ ಕೂಡ ಸಂಪೂರ್ಣವಾಗಿ ರಸ್ತೆ ಬ್ಲಾಕ್ ಆಗಿರೋ ಹಿನ್ನೆಲೆಯಲ್ಲಿ ವಾಹನಗಳು ಕೂಡ ಈ ಒಂದು ರಸ್ತೆಗೆ ಬರ್ ಬರ್ತಾ ಇಲ್ಲ. ಯಾಕೆಂತಂದ್ರೆ ಬಂದಂತ ವಾಹನಗಳು ನೀರಿನಲ್ಲಿ ಸ್ಟಕ್ ಆಗಿ ಕೆಟ್ಟು ನಿಂತೋಗ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಈ ರೀತಿಯಾದಂತಹ ಪರಿಸ್ಥಿತಿ ಅನೇಕ ಏರಿಯಾಗಳಲ್ಲಿ ನಿರ್ಮಾಣ ಆಗಿದೆ. ಸರ್ವೇ ಸಾಮಾನ್ಯವಾಗಿ ಆಗತ್ತೆ. ಒಂದು ಅರ್ಧ ಗಂಟೆ ಮಳೆ ಆದರೂ ಕೂಡ ಈ ಸಮಸ್ಯೆಗಳನ್ನ ನಾವು ಎದುರಿಸಲೇಬೇಕು. ಯಾಕಂದ್ರೆ ಸರಿಯಾದಂತಹ ನಿರ್ವಹಣೆಗಳು ಆಗ್ತಾ ಇಲ್ಲ, ಚರಂಡಿಗಳ ನಿರ್ವಹಣೆ, ನೀರು ಹರಿದು ಹೋಗ್ತಾ ಇಲ್ಲ. ಸರಾಗವಾಗಿ ಚರಂಡಿಗಳಲ್ಲಿ ಮಳೆ ನೀರು ಹರಿದು ಹೋದ್ರೆ ಈ ಸಮಸ್ಯೆ ಉದ್ಭವ ಆಗೋದಿಲ್ಲ. ರಾಜಕಾಲುವೆಗಳ ಒತ್ತುವರಿ ಮತ್ತೊಂದು ಕಡೆ, ಇನ್ನೆಲ್ಲಿ ಹೋಗ್ಬೇಕು ನೀರು? ರಸ್ತೆ ಮೇಲೆ ನಿಂತ್ಕೊಳ್ಳುತ್ತೆ, ಎರಡು ಮೂರು ಅಡಿಗಳಷ್ಟು ನೀರು ನಿಂತ್ಕೊಳ್ಳುತ್ತೆ ಒಂದು ಅರ್ಧ ಗಂಟೆ ಮಳೆ ಆದ್ರೆ. ವಾಹನ ಸವಾರರ ಪರದಾಟ ಬೆಳ್ಳಂ ಬೆಳಗ್ಗೆ ಬೆಂಗಳೂರಲ್ಲಿ ಅನೇಕ ಏರಿಯಾಗಳಲ್ಲಿ, ಅನೇಕ ಭಾಗಗಳಲ್ಲಿ ಈ ರೀತಿಯಾಗಿ ಸಮಸ್ಯೆ ತಲೆದೋರಿದೆ. ಇನ್ನು ಅಂಡರ್ ಪಾಸ್ಗಳಲ್ಲೂ ಕೂಡ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಎಷ್ಟರ ಮಟ್ಟಿಗೆ ನೀರು ನಿಂತ್ಕೊಂಡಿದೆ ಅನ್ನೋದು ಕೂಡ ಊಹೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇತ್ತೀಚೆಗೆ ಆದಂತಹ ಕೆಲವೊಂದಿಷ್ಟು ದುರ್ಘಟನೆಯ ನಂತರದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಸ್ವಲ್ಪ ಎಚ್ಚೆತ್ತುಕೊಂಡು ಒಂದು ಮಾರ್ಕ್ಗಳನ್ನ ಮಾಡಿದ್ರು ಅಂಡರ್ ಪಾಸ್ಗಳಲ್ಲಿ. ಆ ಮಾರ್ಕ್ ಮೇಲೆ ಇನ್ ಕೇಸ್ ಏನಾದರೂ ನೀರು ತುಂಬಿಕೊಂಡಿದ್ರೆ ಆನಂತರದಲ್ಲಿ ಅಂಡರ್ ಪಾಸ್ಗಳಲ್ಲಿ ಸಂಚಾರ ಮಾಡಬಾರದು, ಅದು ಡೇಂಜರ್ ಅನ್ನುವಂಥ ರೀತಿಯಲ್ಲಿ ಒಂದು ಡೇಂಜರ್ ಮಾರ್ಕ್ ಅನ್ನ ಮಾಡಿದ್ರು. ಹಾಗಾಗಿ ಆ ರೀತಿಯಾದಂತಹ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಬಹುತೇಕ ಕಡೆಗಳಲ್ಲಿ ಚರಂಡಿಗಳು ಕೆಲಸ ಮಾಡ್ತಿಲ್ಲ, ಅಂದ್ರೆ ಬ್ಲಾಕ್ ಆಗಿ ಹೋಗಿದ್ದಾವೆ. ಅಲ್ಲೆಲ್ಲ ಇದೇ ರೀತಿಯಾದಂತಹ ಪರಿಸ್ಥಿತಿ, ಸಮಸ್ಯೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.